ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಹಾಗೂ ಪ್ರದೇಶ Congress ಸಮಿತಿಯ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರ, ಗೃಹ ಸಚಿವರಾದಂಥ ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರ, ಇಂಧನ ಸಚಿವರಾದಂಥ ಮಾನ್ಯ ಕೆ ಜೆ ಜಾರ್ಜ್ ಅವರ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ಶ್ರೀ ಗೋವಿಂದರಾಜ್ ಅವರ, ಶಾಸಕ ಮಿತ್ರರಾದಂಥ ಎ ಸಿ ಶ್ರೀನಿವಾಸ್ ಅವರ, ಶ್ರೀ ರಿಜ್ವಾನ್ ಅರ್ಷದ್ ಅವರ, ಗೃಹ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಾದಂಥ ಶ್ರೀ ಉಮಾಶಂಕರ್ ಅವರ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಶ್ರೀ ಸಂಪತ್ ರಾಜ್ ಅವರ, ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾದಂಥ ಶ್ರೀ ಅಲೋಕ್ ಮೋಹನ್ ಅವರ, ನಗರ ಪೊಲೀಸ್ ಆಯುಕ್ತರಾದಂಥ ಶ್ರೀ ದಯಾನಂದ್ ಅವರ, ವ್ಯವಸ್ಥಾಪಕ ನಿರ್ದೇಶಕರು ಪೊಲೀಸ್ ವಸತಿ ನಿಗಮ ಇದರ ಎಂ ಡಿ ಆದಂಥ ಕೆ ರಾಮಚಂದ್ರ ರಾವ್ ಅವರ, ವೇದಿಕೆ ಮೇಲಿರ್ತಕ್ಕಂಥ ಇತರ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಆತ್ಮೀಯ ಸೋದರ ಸೋದರಿಯರೇ, ಎಲ್ಲ ಪೊಲೀಸ್ ಅಧಿಕಾರಿಗಳೇ, ಮಾಧ್ಯಮದ ಗೆಳೆಯರೇ, ಇವತ್ತು Bengaluru ನಗರದಲ್ಲಿ ನಾಲ್ಕು ಪೊಲೀಸ್ ಕಟ್ಟಡಗಳನ್ನು ಉದ್ಘಾಟನೆ ಮಾಡಿದ್ದೇವೆ. ಚಾಮರಾಜಪೇಟೆನಲ್ಲೊಂದು, ಕಬ್ಬನ್ ಪಾರ್ಕ್ನಲ್ಲಿ ಒಂದು, ಮೂರನೇದು ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್, ನಾಲ್ಕನೇದು ಈ ಪುಲಕೇಶಿ ನಗರದಲ್ಲಿ ಪೊಲೀಸ್ನವರ ವಸತಿ ಕಟ್ಟಡಗಳು. ಇವು ನಾಲ್ಕನ್ನ ನಾನು ಮತ್ತು ನಮ್ಮ ಸಚಿವ ಮಿತ್ರರು, ಪೊಲೀಸ್ ಅಧಿಕಾರಿಗಳು, ಶಾಸಕರು ಎಲ್ಲರೂ ಸೇರಿ ಉದ್ಘಾಟನೆಯನ್ನು ಮಾಡಿದ್ದೇವೆ. ಯಾವುದೇ ಸರ್ಕಾರದಲ್ಲಿ ಪೊಲೀಸ್ ಇಲಾಖೆ ಒಂದು ಪ್ರಮುಖವಾದಂಥ ಇಲಾಖೆ. ಯಾಕಂದ್ರೆ ಪ್ರತಿ ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಕಾಪಾಡ್ತಕ್ಕಂಥವ್ರು ಪೊಲೀಸ್ನವರು. ಪೊಲೀಸ್ ಇಲಾಖೆ ಚೆನ್ನಾಗಿ ಕೆಲಸ ಮಾಡಿದ್ರೆ, ಜನಪರವಾಗಿ ಜನಸ್ನೇಹಿಯಾಗಿದ್ರೆ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರ್ತದೆ. ಸರ್ಕಾರನೂ ಕೂಡ ನಿಶ್ಚಿಂತೆಯಿಂದ ಬೇರೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಕಾನೂನಿನ ಮತ್ತು ಸುವ್ಯ ಸುವ್ಯವಸ್ಥೆ ಸರಿಯಾಗಿ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಪೊಲೀಸ್ನವ್ರಿಗಿರ್ತದೆ. ಇವತ್ತು ಜನಸಂಖ್ಯೆ ಬೆಳೀತಾ ಇದೆ. ಜನಸಂಖ್ಯೆ ಎಲ್ಲಿವರೆಗೂ ಬೆಳೀತಾ ಇದೆ ಅಂದ್ರೆ ಇವತ್ತು ಜಗತ್ತಿನಲ್ಲಿ ಭಾರತ ಮೊದಲನೇ ಸ್ಥಾನ ಕೊಟ್ಟೋಗ್ಬಿಟ್ಟದೆ. ಕರ್ನಾಟಕದಲ್ಲಿ ಸುಮಾರು ಏಳು ಕೋಟಿಗೂ ಹೆಚ್ಚು ಜನಸಂಖ್ಯೆ ಇದೆ. ನಾವು ಪೊಲೀಸ್ನವರು ಮತ್ತೆ ಸರ್ಕಾರ ಈ ಎಲ್ಲ ಜನರ ಆಸ್ತಿ ರಕ್ಷಣೆ ಮಾಡ್ತಕ್ಕಂಥದ್ದು, ಮಾನ ಮರ್ಯಾದೆಯನ್ನು ಕಾಪಾಡ್ತಕ್ಕಂಥದ್ದು, ಮಹಿಳೆಯರಿಗೆ, ಮಕ್ಕಳಿಗೆ, ದುರ್ಬಲ ವರ್ಗದವರಿಗೆ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು, ಒಟ್ಟಾರೆಯಾಗಿ ಏಳು ಕೋಟಿ ಜನರಿಗೂ ಕೂಡ ನೆಮ್ಮದಿಯಿಂದ ಬದುಕ್ತಕ್ಕಂಥ ವಾತಾವರಣವನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದು, ನಿರ್ಮಾಣ ಮಾಡ್ತಕ್ಕಂಥದ್ದು ಸರ್ಕಾರದ ಕೆಲಸ, ಪೊಲೀಸ್ನವರ ಜವಾಬ್ದಾರಿ. ಇದನ್ನು ಮಾಡಿದಾಗ ಮಾತ್ರ ಜನರು ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ರಾಜ್ಯದ ಅಭಿವೃದ್ಧಿನೂ ಕೂಡ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಕರ್ನಾಟಕ ಪೊಲೀಸ್ನವರು ಮೊದಲಿಂದಲೂ ಕೂಡ ಒಳ್ಳೆ ಪೊಲೀಸ್ ಅಂತಕ್ಕಂಥ ಹೆಸರನ್ನು ಪಡ್ಕೊಂಡಿದ್ದಾರೆ. ಆ ಹೆಸರನ್ನ ಉಳಿಸ್ಕೊಳ್ತಕ್ಕಂಥದ್ರ ಜೊತೆಗೆ ಇನ್ನೂ ಹೆಚ್ಚು ಜನಪರವಾಗಿ ಇರ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಈಗ ಪೊಲೀಸ್ ಸ್ಟೇಷನ್ಗಳು, ಹೊಸ ಹೊಸ ಪೊಲೀಸ್ ಸ್ಟೇಷನ್ಗಳು ಅವು ಬೇಕು. ಹೊಸ ಪೊಲೀಸ್ ಸ್ಟೇಷನ್ಗಳು ಬೇಕಾಗ್ತದೆ. ಯಾಕಂದ್ರೆ ಪೊಲೀಸ್ನವರು ಕುಳಿತು ಕೆಲಸ ಮಾಡಬೇಕಾದ್ರೆ ಪೊಲೀಸ್ ಸ್ಟೇಷನ್ಗಳು ಬೇಕಾಗ್ತದೆ. ಜನರು ನ್ಯಾಯ ಒದಗಿಸ್ಕೊಡಿ ಅಂತೇಳಿ ಕೇಳ್ಕೊಂಡು ಪೊಲೀಸ್ ಸ್ಟೇಷನ್ ಬರಬೇಕಾಗ್ತದೆ. ಅವ್ರಿಗೆ ಅನ್ಯಾಯ ಆದಾಗ, ಅವ್ರಿಗೆ ಅವ್ರ ಮೇಲೆ ದೌರ್ಜನ್ಯಗಳು ನಡೆದಾಗ, ಅವ್ರ ಮೇಲೆ ಹಿಂಸೆಗಳು ನಡೆದಾಗ ಪೊಲೀಸ್ನವ್ರ ಬಳಿ ಬರಬೇಕಾಗ್ತದೆ. ಸೊ ಅದಕ್ಕೆ ನಾನು ಅನೇಕ ಸಾರಿ ಪೊಲೀಸ್ನವರ ಸಭೆಗಳಲ್ಲಿ ಹೇಳಿದ್ದೇನೆ, ಒಂದು, ಯಾರೇ ಬಂದರೂ ಕೂಡ ಆ ಫಿರ್ಯಾದನ್ನ ಸ್ವೀಕಾರ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಮತ್ತೆ ಅವರನ್ನ ಜನಸ್ನೇಹಿಯಾಗಿ ಇರ್ತಕ್ಕಂಥ ರೀತಿಯಲ್ಲಿ ಇರಬೇಕು. ಎಲ್ರಿಗೂ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಮ್ಗೆ ನ್ಯಾಯ ಸಿಗ್ತದಪ್ಪ, ನಮ್ಗೆ ರಕ್ಷಣೆ ಸಿಗ್ತದಪ್ಪ ಅಂತಕ್ಕಂಥ ಭಾವನೆ ಬರ್ತಕ್ಕಂಥ ರೀತಿಯಲ್ಲಿ ಪೊಲೀಸ್ನವ್ರು ನಡ್ಕೊಂಡು. ಇದನ್ನು ಅನೇಕ ಸಾರಿ ನಾನು ಹೇಳಿದ್ದೀನಿ. ಇವತ್ತು ನಮ್ಮ ಗೃಹ ಸಚಿವರು ಹೇಳಿದ್ದಾರೆ, ಅಪರಾಧಗಳು ಕಡಿಮೆ ಆಗ್ತಾ ಇದ್ದಾವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಬಹಳ ಸಂತೋಷ, ಅಪರಾಧಗಳು ಕಡಿಮೆ ಆಗಬೇಕು. ಅದೇ ರಿಜ್ವಾನ್ ಹೇಳ್ತಾ ಇದ್ರು, ಸೈಬರ್ ಕ್ರೈಮ್ಗಳು ಜಾಸ್ತಿ ಆಗ್ತಾ ಇದ್ದಾವೆ ಅಂತ ಹೇಳಿ. ಅದನ್ನು ಕೂಡ ತಡೆಗಟ್ಟತಕ್ಕಂಥ ಕೆಲಸವನ್ನ ಮಾಡಬೇಕು. ಜೊತೆಗೆ ಡ್ರಗ್ಸ್ ಹಾವಳಿ ಅದನ್ನು ಕೂಡ ನಿಯಂತ್ರಣ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಯಾಕಂತಂದ್ರೆ ಇವತ್ತು ನಾವು ರಂಗೋಲಿ ಕೆಳಗಡೆ ನುಗ್ಗಿದ್ರೆ, ಅಲ್ಲ ಚಾಪೆ ಕೆಳಗಡೆ ನುಗ್ಗಿದ್ರೆ, ಅಪರಾಧ ಮಾಡೋರು ರಂಗೋಲಿ ಕೆಳಗಡೆ ನುಗ್ತಾರೆ. ನಾವು ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಅದರಿಂದ ನಮಗಿಂತ ಬುದ್ಧಿವಂತರು, ಈಗ ಬುದ್ಧಿವಂತರು ಇಲ್ಲದೆ ಹೋದ್ರೆ ಅಪರಾಧ ಮಾಡೋಕ್ಕಾಗಲ್ಲ. ಅಪರಾಧ ಮಾಡೋರು ಇದ್ದಾರಲ್ಲ, ಅವರು ಬಹಳ ಬುದ್ಧಿವಂತರು ಇರ್ತಾರೆ. ಹೆಂಗೆ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ, ಹೆಂಗೆ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ, ಹೇಗೆ ಪೊಲೀಸ್ನವರಿಂದ ತಪ್ಪಿಸ್ಕೊಳ್ಳಕ್ಕೆ ಸಾಧ್ಯ ಆಗ್ತದೆ, ಹೇಗೆ ನ್ಯಾಯಾಲಯಗಳಿಂದ ನಾವು ನ್ಯಾಯವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ರೀತಿಯಲ್ಲಿ ಅವರ ಆಲೋಚನೆಗಳನ್ನೆಲ್ಲ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಅಪರಾಧಗಳು ಕಡಿಮೆ ಆಗ್ಬೇಕು. ಯಾಕಂತಂದ್ರೆ ನಮ್ಮ ಸರ್ಕಾರ ಅನೇಕ ಜನಪರವಾದಂಥ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ, ಜನಪರವಾದಂಥ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಯಾಕಂತಂದ್ರೆ ಜನರಿಗೆ ಉದ್ಯೋಗ ಇಲ್ಲದೆ ಇರ್ತಕ್ಕಂಥದ್ದು, ಜನರಿಗೆ ಅವ್ರಿಗೆ ಬದುಕಲಿಕ್ಕೆ ವ್ಯವಸ್ಥೆ ಇಲ್ಲದೆ ಇರ್ತಕ್ಕಂಥದ್ದು, ಇವೆಲ್ಲ ಆದಾಗ ಅವರು ಅಪರಾಧಗಳನ್ನು ಮಾಡ್ತಕ್ಕಂಥದ್ದಕ್ಕೆ ಸ್ವಾಭಾವಿಕವಾಗಿ ದೂಡಲ್ಪಡ್ತಾರೆ. ಅದಕ್ಕೆ ನಾವು ಅನೇಕ ಜನಪರವಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಮಾಡದೇ ಇರತಕ್ಕಂಥ ಬಡವರ ಪರವಾದಂಥ ಕಾರ್ಯಕ್ರಮಗಳು, ಸಾಮಾನ್ಯ ಜನರ ಪರವಾದಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಅಪರಾಧಗಳು ಸ್ವಾಭಾವಿಕವಾಗಿ ಕಡಿಮೆ ಆಗಲೇಬೇಕು, ಕಡಿಮೆ ಆಗಲೇಬೇಕು. ಆದರೂ ಕೂಡ ಅಪರಾಧಗಳು ನಾವು ನೋಡ್ತಾ ಇದ್ದೀವಿ, ಸೈಬರ್ ಕ್ರೈಮ್ಗಳು ಹೆಚ್ಚೆಚ್ಚಾಗ್ತವೆ. ಅದಕ್ಕೆಲ್ಲ ಪೊಲೀಸ್ನವರು ಈ ಅಪರಾಧ ಮಾಡ್ತಕ್ಕಂಥವ್ರಿಗೆ ಕಠಿಣವಾದಂಥ ಶಿಕ್ಷೆಯನ್ನ ಕೊಡಿಸ್ತಕ್ಕಂಥ ಕೆಲಸ ಆಗ್ಬೇಕು. ಈಗ ಮೈಸ್ Bengaluru ನಗರದಲ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಜಾಸ್ತಿ ಆಗ್ಬಿಟ್ಟಿದೆ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಜಾಸ್ತಿ ಆಗ್ಬಿಟ್ಟಿದೆ. ಅದರಿಂದ ಅಪರಾಧಗಳು ಕೂಡ ಜಾಸ್ತಿ ಆಗ್ತವೆ.
ಸೊ ಪೊಲೀಸ್ನವರು ಯಾವ ಕಾರಣಕ್ಕೂ ಕೂಡ ರಿಯಲ್ ಎಸ್ಟೇಟ್ಗೆ ಬೆಂಬಲವನ್ನ ಕೊಡಕೂಡದು. ಅದನ್ನು ಕೊಟ್ರೆ ಅಪರಾಧಗಳು ಜಾಸ್ತಿ ಆಗ್ತವೆ. ಪೊಲೀಸ್ನವರು ರಿಯಲ್ ಎಸ್ಟೇಟ್ನಿಂದ ಮುಕ್ತವಾಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು. ಜನರಿಗೂ ಕೂಡ ಅದು ಗೊತ್ತಾಗಬೇಕು. ನಾವು ರಿಯಲ್ ಎಸ್ಟೇಟ್ ಅನ್ನ ಬೆಂಬಲಿಸಲ್ಲ, ರಿಯಲ್ ಎಸ್ಟೇಟ್ ಮಾಡಿ ಅನ್ಯಾಯ ಮಾಡ್ತಕ್ಕಂಥವ್ರಿಗೆ ಅವರಿಗೆ ಬಲಿಯಾಗ್ತೀವಿ ಅಂತಕ್ಕಂಥ ಸಂದೇಶ ಹೋಗ್ಬೇಕು. ಅದು ಹೋದಾಗ ಮಾತ್ರ ನಮಗೆ ನ್ಯಾಯ ಸಿಕ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಾನು ಬಹಳ ಸಾರಿ ಹೇಳಿದ್ದೀನಿ ಪೊಲೀಸ್ನವ್ರಿಗೆ, ಯಾರೇ ನ್ಯಾಯ ಕೇಳಿ ಬಂದ್ರೆ, ಅವ್ರಿಗೆ ರಕ್ಷಣೆ ಕೇಳಿ ಬಂದ್ರೆ ಅವರಿಗೆ ಪೊಲೀಸ್ನವರು ಜವಾಬ್ದಾರಿಯಿಂದ ಅವರನ್ನ ಕುಳ್ಳರಿಸಿ ಮಾತನಾಡಿ ಅವರ ಫಿರ್ಯಾದನ್ನ ತಕೊಂಡು ಫಿರ್ಯಾದನ್ನ ರಿಜಿಸ್ಟರ್ ಮಾಡ್ಕೊಂಡು ಆಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅದು ಮಾಡಿದ್ರೆ ನಿಮಗೂ ಒಳ್ಳೆಯ ಹೆಸರು ಬರ್ತದೆ, ಸರ್ಕಾರಕ್ಕೂ ಒಳ್ಳೆಯ ಹೆಸರು ಬರ್ತದೆ, ಮತ್ತೆ ಅಪರಾಧಗಳು ಕೂಡ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಭಯದ ವಾತಾವರಣ ಜನರಲ್ಲಿ ಇರಲಿಕ್ಕೆ ಸಾಧ್ಯ ಆಗಲ್ಲ. ಬಹಳ ಸಂತೋಷ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಯಾವುದೇ ಮೇಜರ್ ಅಪರಾಧಗಳು ಆಗಿಲ್ಲ, ಕೋಮು ಗಲಭೆಗಳು ಆಗಿಲ್ಲ. ಬಹಳ ಸಂತೋಷ, ಕೋಮು ಗಲಭೆಗಳು ಆಗದೆ ಇರತಕ್ಕಂಥದ್ದು, ಆ ದೊಡ್ಡ ದೊಡ್ಡ ಘಟನೆಗಳು ಆಗದೆ ಇರತಕ್ಕಂಥದ್ದು. ಆದರೂ ಅಲ್ಲಿ ಇಲ್ಲಿ ಮರ್ಡರ್ಗಳು ಆಗ್ತಾ ಇರ್ತವೆ, ಅದನ್ನು ಕೂಡ ಕಡಿಮೆ ಮಾಡ್ತಕ್ಕಂಥದ್ದು ಮಾಡಬೇಕು. ತಪ್ಪಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಪರಾಧಗಳೇ ಇಲ್ಲ ಅಂತ ಮಾಡಕ್ ಸಾಧ್ಯ ಆಗಲ್ಲ. ಆದರೆ ಅಪರಾಧಗಳನ್ನ ಕಡಿಮೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ಅದನ್ನ ಮಾಡಿದ್ರೆ ಜನರಿಗೆ ಭಯದ ವಾತಾವರಣ ಇರಲಿಕ್ಕೆ ಸಾಧ್ಯ ಆಗಲ್ಲ. ಈಗ ಒಂಟಿ ಜನರು, ಪುರುಷರು ಅಥವಾ ಮಹಿಳೆಯರು ಇರ್ತಕ್ಕಂಥ ಕಡೆಗಳಲ್ಲಿ ಮರ್ಡರ್ ಆಗ್ತವೆ ಅಂತಕ್ಕಂಥದ್ದು ಇದೆ. ಅದು ಹಳ್ಳಿಗಾಡಿನಲ್ಲಿ ಆಗಲ್ಲ, ಅದು ಪಟ್ಟಣಗಳಲ್ಲಿ ಆಗ್ತವೆ. Bengaluru ನಗರದಂಥ ಕಡೆ ಆಗ್ಲಿಕ್ಕೆ ಸಾಧ್ಯತೆ ಇದ್ದಾವೆ. ಅಂತ ಕಡೆ ಪೊಲೀಸ್ನವರು ಅವರಿಗೆ ಆ ನಾವು ಬದುಕಲಿಕ್ಕೆ ಸಾಧ್ಯ ಆಗ್ತದೆ, ಭಯ ಇಲ್ದೇನೆ ಬದುಕ್ತೀವಿ ಅಂತಕ್ಕಂಥದ್ದು ಆಗ್ಬೇಕು. ಅದಕ್ಕೆ ಗಾಂಧೀಜಿಯವರು ಹೇಳಿದ್ರು, ನಾವು ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗ್ಬೇಕಾದ್ರೆ ಮಹಿಳೆಯರು ಮಧ್ಯರಾತ್ರಿನಲ್ಲಿ ಒಬ್ಳೆ ನಿರ್ಭಯವಾಗಿ ತಿರುಗಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು. ಅದಕ್ಕೋಸ್ಕರ ನಾವು ಕೆಲಸ ಮಾಡಬೇಕಾಗ್ತದೆ ನಿರ್ಭಯವಾಗಿ. ಇವತ್ತು ಹನ್ನೆರಡು ಗಂಟೆ ಮೇಲೆ ನಿರ್ಭಯವಾಗಿ ತಿರುಗಾಡ್ ತಿರುಗಾಡ್ಲಿಕ್ಕೆ ಕಷ್ಟ ಆಗ್ತದೆ ಮಹಿಳೆಯರು. ಅದರಿಂದ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದು, ನಮಗೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ಬೇಕಾದ್ರೆ ಅರ್ಧ ಮಧ್ಯರಾತ್ರಿನಲ್ಲಿ ಒಬ್ಬ ಹೆಣ್ಮಗಳು ನಿರ್ಭಯವಾಗಿ ತಿರುಗಾಡ್ತಕ್ಕಂಥ ಆ ವಾತಾವರಣ ನಿರ್ಮಾಣ ಆಗಬೇಕು ಅಂತಕ್ಕಂಥದನ್ನ ಆಸೆ ಪಟ್ಟಿದ್ರು. ಆ ದಿಕ್ಕಿನಲ್ಲಿ ನಾವೆಲ್ಲ ಪ್ರಯತ್ನವನ್ನ ಮಾಡೋಣ. ಇವತ್ತು ನೀವೆಲ್ಲ ಮಾಡಿದ್ದೀರಿ. ಈಗ ಬೆಳಗಾಂನಲ್ಲಿ ಅಧಿವೇಶನ ನಡೀತು, ಸಾವಿರಾರು ಪ್ರತಿಭಟನೆಗಳು, ನೂರಾರು ಪ್ರತಿಭಟನೆಗಳು ನಡೆದು, ಸಾವಿರಾರು ಜನ ಬಂದಿದ್ರು. ಆದರೂ ಕೂಡ ಯಾವುದೇ ಅಹಿತಕರ ಘಟನೆ ನಡೀದೇ ರೀತಿಯಲ್ಲಿ ನೀವು ಬೆಳಗಾಂನ ಆ ಸುವರ್ಣಸೌಧದಲ್ಲಿ ನಾವು ಏನು ಅಧಿವೇಶನ ಮಾಡಿದೋ ಅಧಿವೇಶನ ಪೊಲೀಸ್ನವರು ಮಾಡಿದ್ದಾರೆ. ಮತ್ತೆ ಮೊನ್ನೆ ಮೊನ್ನೆ ನಡೆದಂತ ಹೊಸ ವರ್ಷದ ಆಚರಣೆ ಅಲ್ಲೂ ಕೂಡ ಯಾವುದೇ ಅಹಿತಕರ ಘಟನೆ ನಡೆಯಲಿಲ್ಲ. ಯುವಕರೆಲ್ಲ ಸೇರಿದ್ರೂ ಕೂಡ ಅನೇಕ ಜನಸಂದಣಿ ಇರ್ತಕ್ಕಂಥ ಭಾಗದಲ್ಲಿ ಯುವಕರೆಲ್ಲ ಸೇರಿದ್ರು ಕೂಡ ಮಾಡಿಲ್ಲ. ಅದಕ್ಕೋಸ್ಕರ ನಗರ ಆಯುಕ್ತರಿಗೆ ಮತ್ತು ಎಲ್ಲ ಪೊಲೀಸ್ನವರಿಗೆ, ಡಿಜಿಪಿ ಮಹಾನಿರ್ದೇಶಕರಿಗೆ ಧನ್ಯವಾದಗಳನ್ನು ಸರ್ಕಾರದ ಪರವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಇಲ್ಲಿ ಪುಲಕೇಶಿ ನಗರದಲ್ಲಿ, Pulakeshinagar ಅಲ್ಲ ಇದು, ಪುಲಕೇಶಿ ನಗರದಲ್ಲಿ ನೂರ ಇಪ್ಪತ್ತೆಂಟು ವಸತಿ ಗೃಹಗಳನ್ನ ನೂರ ಇಪ್ಪತ್ತೆಂಟು ವಸತಿ ಗೃಹಗಳನ್ನು ಎರಡು ಬ್ಲಾಕ್ನಲ್ಲಿ ನಿರ್ಮಾಣ ಮಾಡಿದ್ದೀವಿ. ನಾನು ಹೋಗಿದ್ದೇನೆ, ಹೋಗಿ ನೋಡ್ಕೊ ಬಂದೆ. ಬಹಳ ಚೆನ್ನಾಗಿ ಕಟ್ಟಿದ್ದಾರೆ. ಎರಡು ರೂಮು, ಮೊದಲೆಲ್ಲ ಒಂದು ರೂಮ್ ಮಾಡ್ತಿದ್ರು, ಈಗ ಎರಡು ರೂಮ್ ಇರ್ತಕ್ಕಂಥ, ಒಳ್ಳೆ ಕಿಚನ್ ಇರ್ತಕ್ಕಂಥ ರೂಮನ್ನ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಬಟ್ ಎಲ್ಲ ಪೊಲೀಸ್ನವರಿಗೆ ನಮ್ಮ ಗೃಹ ಸಚಿವರು ಹೇಳ್ತಾ ಇದ್ರು, ಎಂತದು ಗೃಹ, ಪೊಲೀಸ್ ಗೃಹ, ಅದನ್ನು ಮುಂದುವರಿಸಬೇಕು ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಮುಂದುವರಿಸೋಣ, ಯಾಕಂದ್ರೆ ಎಲ್ಲ ಪೊಲೀಸ್ನವ್ರಿಗೂ ಕೂಡ ಪಾಪ ಯಾವಾಗಲೂ ಪೊಲೀಸ್ನವ್ರು ಇದ್ದಾರಲ್ಲ, ಕಾನ್ಸ್ಟೇಬಲ್ಗಳು, ದಫೇದಾರ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು, ಅವರೇ ಜಾಸ್ತಿ ಕೆಲಸ ಮಾಡೋದು.
ಅಲ್ವಾ? ಸಬ್ ಇನ್ಸ್ಪೆಕ್ಟರ್ಗಳು, ಇನ್ಸ್ಪೆಕ್ಟರ್ಗಳು ಅವರೇ ಜಾಸ್ತಿ ಕೆಲಸ ಮಾಡೋದು. ಬಟ್ ಯಾರು ಕೂಡ ಜನರಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅವ್ರಿಗೆಲ್ಲ ಸೌಕರ್ಯ ಸವಲತ್ತುಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ನಾವು ಒಳ್ಳೆ ಮನೆಗಳು ಕಟ್ಕೊಟ್ಟಿದ್ದೀವಿ ಆ, ಅಂತಂತಕ್ಕಂಥದ್ರ ಜೊತೆಗೆ ಜನರನ್ನ ಒಳ್ಳೆ ರೀತಿ ನಡೆಸ್ಕೊಂಡಿದ್ದೀವಿ, ಸಮಾಜಮುಖಿಯಾಗಿ ಕೆಲಸ ಮಾಡಿದ್ದೀವಿ, ಜನಪರವಾಗಿ ಕೆಲಸ ಮಾಡಿದ್ದೀವಿ ಅಂತಕ್ಕಂಥದ್ದು ಕೂಡ ಇರಬೇಕು ಅಲ್ವಾ? ಸೊ ಅದರಿಂದ ಇದನ್ನು ಕೂಡ ಬಹಳ ಚೆನ್ನಾಗಿ ಕಟ್ಟಿದ್ದಾರೆ. ಆ ಹಿಂಗೆ ಎಲ್ಲ ಪೊಲೀಸ್ನವ್ರಿಗೂ ಕಟ್ಕೊಡ್ಲಿಕ್ಕೆ ಪ್ರ- ಪ್ರಯತ್ನವನ್ನ ಮಾಡೋಣ ಅಂತಕ್ಕಂಥ ಮಾತುಗಳನ್ನ ಹೇಳಿ, ಇವತ್ತು ಬಹಳ ಪೊಲೀಸ್ ಸ್ಟೇಷನ್ಗಳು ಮೂರು ಕಡೆ D C P, A C P, tahsil I mean ಇನ್ಸ್ಪೆಕ್ಟರ್ಗಳು ಕೂತ್ಕೊಂಡು ಕೆಲಸ ಮಾಡ್ತಕ್ಕಂಥ ಕಚೇರಿಗಳು, ಸಂಚಾರ ಪೊಲೀಸ್ ಸ್ಟೇಷನ್ಗಳು, ಕಾನೂನು ಸುವ್ಯವಸ್ಥೆ ಪೊಲೀಸ್ ಸ್ಟೇಷನ್ಗಳು, ಇವೆಲ್ಲನೂ ಕೂಡ ನಾವು ಮಾಡಿದ್ದೀವಿ. ಇದೇ ರೀತಿಯಲ್ಲಿ ಆ, ಎಲ್ಲ ರಾಜ್ಯದಲ್ಲೂ ಕೂಡ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಿ, ಇವತ್ತು ಈ ನಾಲ್ಕು Chamarajpet, Cubbon Park, High Ground police station ಮತ್ತು ಇಲ್ಲಿ ವಸತಿ ಗೃಹಗಳು, ಇವುಗಳನ್ನೆಲ್ಲೂ ಕೂಡ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನ ಕೋರಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕವೇ ನನ್ನ ಕರ್ಮಭೂಮಿ, ಸಾಮಾಜಿಕ ನ್ಯಾಯವೇ ನನ್ನ ಆದ್ಯತೆ ಎಂದು ಸಾರಿ.